ಯಾರ ಜೊತೆನೂ ನಿಲ್ದೆ, ಯಾರಿಗೋಸ್ಕರನೂ ಕಾಯ್ದೆ ಸದಾ ಹೋಗ್ತಾ ಇರೋದು ಕಾಲಬ್ರಹ್ಮ ಅಂತ ಹಿರಿಯರು ಹೇಳಿರ್ತಾರೆ. Time and tide waits for none. ಪ್ರತಿಯೊಬ್ಬರ ಜೀವನದಲ್ಲೂ ನಾವು ಇವೆಲ್ಲ ನೋಡೇ, ಏರಿಳಿತಗಳನ್ನ ನೋಡೇ ಇರ್ತೀವಿ, ಅಪ್ಸ್ ಅಂಡ್ ಡೌನ್ಸ್ ಅಂತೀವಿ. ಸೊ ಇದೆಲ್ಲದಕ್ಕೂ ಕಾಲ ಕಾರಣ ಅಲ್ಲ, ಇದೆಲ್ಲದಕ್ಕೂ ಕಾಲ ಕಾರಣ ಅಲ್ಲ. ಆ ಕಾಲಘಟ್ಟದಲ್ಲಿ ನಮ್ಗೆ ಆ ಥರ ಸಿಚುವೇಶನ್ ಬಂದಿರುತ್ತೆ. ಅದು ಬಿಟ್ರೆ ನಾವು ಟೈಮ್ನ ಯಾವುದೇ ರೀತಿ ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಈಗ ನಮ್ಗೇನಾದ್ರು ಚೆನ್ನಾಗಿ ಕೆಲಸಗಳು ಆಗ್ತಾ ಇದ್ರೆ it's it's good it's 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 just a situation in that particular time. So ಆ ಕಾಲದಲ್ಲಿ ನಮಗೆ ಚೆನ್ನಾಗಿ ಆಗ್ತಾ ಇದೆ ಅಂತ ಅನ್ಸಿದ್ರೆ ಓಕೆ, ಒಳ್ಳೆ ಕಾಲ ಅಂತ ನಾವು ಅನ್ಕೊಂತೀವಿ ಅಷ್ಟೇ. ಬಟ್ ಕಾಲ is A constant. ಎಲ್ಲರಿಗೂ ಕಾಲ ಅನ್ನೋದು ಒಂದೇ ತರ ಇರುತ್ತೆ. ನಿಮಗೆ ಒಳ್ಳೇದು, ಅವ್ರಿಗೆ ಕೆಟ್ಟದ್ದು, ಅಥವಾ ಇನ್ನೊಬ್ರಿಗೆ ಏನೋ ಮೀಡಿಯಂ ಒಳ್ಳೇದು, ಮೀಡಿಯಂ ಕೆಟ್ಟದ್ದು, ಈ ತರ ಯಾವುದು ವೇರಿಯೇಷನ್ಸ್ ಇರಲ್ಲ. ಸೊ ಕಾಲ ಅನ್ನೋದು universal, it's a global constant. So ಎಲ್ಲರಿಗೂ ಕಾಲ ಅನ್ನೋದು ಒಂದೇ. ಈಗ ಯಾರು ಹೇಳಿದ ಟೈಮ್ ಎಷ್ಟು ಅಂತ ಹೇಳಿದ್ರೆ ಅಷ್ಟೇ ಟೈಮ್ ಇರುತ್ತೆ, ಎಲ್ಲರ ಹತ್ರನೂ ಒಂದೇ ಟೈಮ್ ಹೇಳ್ತಾರೆ, ಯಾರು ಡಿಫ್ರೆಂಟ್ ಟೈಮ್ಸ್ ಹೇಳಲ್ಲ. ಮೇ ಬಿ ಡಿಫ್ರೆಂಟ್ ಟೈಮ್ಸ್ ಒಂದ್ಸಲ ಇದ್ರೆ ಮಾತ್ರ ಡಿಫರ್ ಆಗುತ್ತೆ. ಸೊ ಹಾಗಾಗಿ ನಾವು ಕಾಲನ ಯಾವುದೇ ರೀತಿ ಬ್ಲೇಮ್ ಮಾಡೋಕ್ಕಾಗಲ್ಲ ಒಂದು. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಮನುಷ್ಯ ಪ್ರತಿಯೊಂದು ಕೆಲಸ ಮಾಡೋಕ್ಕೂ ನಾವು ಟೈಮ್ನ ನೋಡೇ ನೋಡ್ತೀವಲ್ವಾ. ನಾವು ಶಾಸ್ತ್ರದಲ್ಲಿ ನೋಡ್ಬೇಕಾದ್ರೆ ಒಳ್ಳೆ ಕಾಲ ನೋಡಿ ಯಾವ ಕೆಲಸ ಆರಂಭಿಸಿ ಅಂತೀವಿ. ಸೊ ಇದೆಲ್ಲ ಒಂದೊಂದು ನಂಬಿಕೆನೂ ಆಗಿರುತ್ತೆ. ಮತ್ತೆ ಒಂದು ಒಂದೊಂದು ಗಳಿಗೆಯಲ್ಲಿ ನಾವು ಕೆಲಸ ಶುರು ಮಾಡಿದ್ರೆ ಆ ಗಳಿಗೆ ಮಹತ್ವ ಕೂಡ, ಆ ಗಳಿಗೆ ಎಫೆಕ್ಟ್ ಕೂಡ ನಿಮ್ ಕೆಲಸದ ಮೇಲೆ ಬೀಳುತ್ತೆ. ಈಗ ನಾವು ಓದ್ಬೇಕು ಅಂತ ಹೇಳಿದ್ರೆ ಆ ಕೆಲವ್ರಿಗೆ ಬೆಳಗಿನ ಜಾವ ಎದ್ದು ಮೂರು ಗಂಟೆ ನಾಲ್ಕು ಗಂಟೆ ಎದ್ದು ಓದ್ತಾರೆ. ಸೊ ಅವ್ರಿಗೆ ಆ ಟೈಮಲ್ಲಿ ಓದಿದ್ರೆ ಮಾತ್ರ ಸ್ವಲ್ಪ ಅದೇನ್ ಹೇಳ್ತಾರೆ, ನೀಟಾಗಿ ಮೆಮೊರಿಲಿ ಹೋಗಿ ಕುತ್ಕೊಳುತ್ತೆ. ಕೆಲವರಿಗೆ ರಾತ್ರಿ ಹೊತ್ತು ಓದ್ ಮಲ್ಕೊಂಡ್ಬಿಡ್ತಾರೆ, ಬೆಳಿಗ್ಗೆ ಎದ್ದೇಳೋದೇ ಇಲ್ಲ, ಬೆಳಿಗ್ಗೆ ಎಂಟು ಗಂಟೆಗೆ ಎದ್ದೇಳ್ತಾರೆ, ಹಾಗೆ ಡೈರೆಕ್ಟ್ ರೆಡಿಯಾಗಿ ಎಕ್ಸಾಮ್ಗೆ ಹೋಗಿ ಬರ್ದುಕೊಂಡ್ಬಿಡ್ತಾರೆ. ಸೊ ಈ ತರ ನಾವು ನಮ್ಮ ಕ ಟೈಮಲ್ಲಿ ನಾವೇ ನಾವು ಸ್ಪ್ಲಿಟ್ ಮಾಡ್ಕೋಬೇಕು. ಅಂದ್ರೆ ಯಾವುದು ಯಾವ ಕೆಲಸ ಯಾವಾಗ ಮಾಡ್ಬೇಕು ಅನ್ನೋದನ್ನ ನಾವು ಸರಿಯಾಗಿ ರೂಢಿ ಮಾಡ್ಕೊಂಡ್ರೆ ನಾವು ಮಾಡೋ ಕೆಲಸ ಟೈಮ್ ಕರೆಕ್ಟಾಗಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ, ಇಲ್ಲ ಬಿಡೋಗ್ರು, ನನ್ ಈ ಕೆಲಸ ಇವತ್ತು ಆಗಲ್ಲ ಬಿಡಪ್ಪ, ನಾಳೆ ಮಾಡೋಣ, ಅಥವಾ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹಾಕೋಣ, ಇದಕ್ಕೆ ಇನ್ನೊಬ್ರು ಬರ್ಬೇಕು, ಡಿಪೆಂಡೆನ್ಸಿ ಇದೆ, ಬೇಡ ಇವತ್ತು ಬೇಡ ನಾಳೆ ಹೋಗೋಣ ಅಂತ ನಾವ್ ಹೀಗೆ ಮುಂದಕ್ಕೆ ತಳ್ತಾ ಇದ್ರೆ ಕಾಲ ಏನು ಮಾಡಲ್ಲ, ಕಾಲ ನೋಡ್ತಾ ಇರುತ್ತೆ ಅಷ್ಟೇ. ಟೈಮ್ ಅನ್ನೋದು ನಿಮ್ಮನ್ನ ನೋಡ್ತಾ ಇರುತ್ತೆ. ನಿಮ್ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ನೀವು ಬೇಗ ಬೇಗ ಆಗ್ಬೇಕು ಅಂದ್ರೆ ಅದಕ್ಕೆ ತಕ್ಕನಾಗೆ ನೀವು ಎಫರ್ಟ್ ಹಾಕ್ಬೇಕು. ಯಾರು ಕಾಲ ಬ್ರಹ್ಮನ್ ಜೊತೆ ಹೆಜ್ಜೆ ಹಾಕ್ತಾ ಇರ್ತಾರೋ ಅವರು ಆ ಟೈಮ್ಗೆ ಏನೇನ್ ಆಗ್ಬೇಕೋ ಆ ಟೈಮ್ಗೆ ಆ ಕೆಲಸಗಳು ಮಾಡ್ತಾ ಮುನ್ನುಗ್ತಾ ಇರ್ತಾರೆ. ಇವಾಗ ಈಗ ನಾವು ಒಂದು ವಯಸ್ಸಲ್ಲಿ ಮಾಡೋ ಕೆಲಸ ನಾವು ಬಿಟ್ಬಿಟ್ಟು ಇನ್ನೊಂದು ನಾವು ಮುಂದೆ ಹೋದ್ಮೇಲೆ ಆ ವಯಸ್ಸಲ್ಲಿ ಹಿಂದೆ ಮಾಡ್ಬೇಕಾದ ಕೆಲಸ ಮಾಡಕ್ ಹೋದ್ರೆ ಏನಾಗುತ್ತೆ, ಕಾಲ ಹೋಗ್ತಾ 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 ಮನುಷ್ಯ ಕೂಡ ಡಿಟೀರಿಯೇಟ್ ಆಗ್ತಾ ಹೋಗ್ತಾನೆ, ಅಂದ್ರೆ ಕುಗ್ತಾ ಹೋಗ್ತಾನೆ. ಅವನ ಉತ್ಸಾಹ ಬಾಲ್ಯದಲ್ಲಿದ್ದ ಉತ್ಸಾಹ ಯೌವನದಲ್ಲಿರಲ್ಲ, ಯೌವನದಲ್ಲಿರೋ ಉತ್ಸಾಹ ಮುಪ್ಪಿನಲ್ಲಿರಲ್ಲ. ಸೊ ಅದಕ್ಕೆ ಕಾಲದ ಜೊತೆ ನಾವು ನಡ್ಕೊಂಡು ಹೋದ್ರೆ ನಮಗೆ ಎಲ್ಲಾನು ನಾರ್ಮಲ್ ಆಗಿರುತ್ತೆ. ಈಗ ಕೆಲವರು ಇರ್ತಾರೆ, ಹತ್ತು ವರ್ಷಕ್ಕೆ ನಾನು ಹಿಂಗ್ ಬಂದೆ, ಸಿಂಗರ್ ಆಗ್ಬಿಟ್ಟೆ, ಅಥವಾ ಪಾಪ್ ಸ್ಟಾರ್ ಆಗ್ಬಿಟ್ಟೆ, ಸೆಲೆಬ್ರಿಟಿ ಆಗ್ಬಿಟ್ಟೆ, ಅಥವಾ ಏನೋ ಒಂದು ಕಂಡಿಡ್ಬಿಟ್ಟೆ, ಏನೋ ಮೆಮೊರಿ ಚೆನ್ನಾಗಿದೆ ಅಂತ ಹೇಳಿ ಎಲ್ಲ ಫೇಮಸ್ ಆಗ್ಬಿಟ್ಟೆ, ಇವೆಲ್ಲ ಹೇಳ್ತಾರೆ. But at the same time ಆ ಮಗು ಅದ್ರ ಬಾಲ್ಯ ಬಾಲ್ಯದ ಫೇಸಲ್ಲಿ ಕಲಿಬೇಕಾಗಿದ್ದ ಕ್ಷಣಗಳನ್ನ ಮತ್ತೆ ಸಂತೋಷಗಳನ್ನ ಅದು ಕಳ್ಕೊಂತಾ ಇರುತ್ತೆ.
ಅಲ್ವಾ? ಈಗ ಸೆಲೆಬ್ರಿಟಿ ಚಿಕ್ಕ ವಯಸ್ಸಲ್ಲೇ ಮಕ್ಕಳು ಆಗ್ಬಿಟ್ರೆ ಅದು ಅದಕ್ಕೆ ಸ್ಟಾರ್ಡಮ್ ತರ ಬಂದು ಅದು ಬೇರೆ ತರನೇ ಅದು ಬಿಹೇವ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಅದು ನಾರ್ಮಲ್ ಕಿಡ್ ತರ ಅದು ಬೆಳೆಯಲ್ಲ ಅಲ್ವಾ? ಸೊ ಅದಕ್ಕೆ ಹೇಳೋದು, ಯಾವ್ಯಾವ ವಯಸ್ಸಲ್ಲಿ ಏನೇನ್ ಮಾಡ್ಬೇಕು, ನಾವು ಕಾಲದ ಜೊತೆ ನಾವು ನೀಟಾಗಿ ಹೆಜ್ಜೆ ಹಾಕೊಂಡು ಹೋದ್ರೆ ನಮ್ಮ ಜೀವನ ನಾರ್ಮಲ್ ಆಗಿರುತ್ತೆ. ನಾನೇನು ಹೈ ಹೋಗುತ್ತೆ ಅಥವಾ ನಾವು ಸಕ್ಸಸ್ ಆಗ್ತೀವಿ ಅಂತ ಹೇಳ್ತಲ್ಲ, that is different. We will be living a normal life, will be leading a normal life. ನಾವು ನಾರ್ಮಲ್ ಜೀವನ ಮಾಡ್ಕೊಂಡು ಹೋಗ್ಬೋದು. ಕಾಲದ ಜೊತೆ ನೀವು ಮುಂದೆನೂ ಇರಬಾರ್ದು, ಹಿಂದೆನೂ ಇರಬಾರ್ದು. You should be in parallel with the time. ಯಾವ ಟೈಮಲ್ಲಿ ಏನ್ ಮಾಡ್ಬೇಕೋ ಅದು ಮಾಡಿದ್ರೆ ಮಾತ್ರ ನಮ್ಮ ಜೀವನ ನಾರ್ಮಲ್ ಆಗಿರುತ್ತೆ. ಕಾಲದ ಜೊತೆ ಹೋಗೋಣ ನಾವು ಯಾವಾಗೂ ಅಷ್ಟೇ. ಏನಾಯ್ತು ಏನೋ ಬಿಟ್ಬಿಡಿ, ಏನಾದ್ರು ಆಗುತ್ತೆ. ಏನು ಈಗ ಒಂದು ಟೈಮಲ್ಲಿ ನಾವು ನಮ್ಮ ಸಿಚುವೇಶನ್ ಇದ್ದಂಗೆ ಇನ್ನೊಂದು ಟೈಮಲ್ಲಿ ಇರಲ್ಲ. ಕಾಲಾಯ ತಸ್ಮೈನಮಃ ಅಂತಾರಲ್ಲ, ಈ ಕಾಲನೇ ಎಲ್ ಸರ್ವ ಎಲ್ಲದಕ್ಕೂ ಮದ್ದು ಕೂಡ. Time is the only medicine for all sorts of problems ಅಂತ ಹೇಳ್ತಾರೆ ಯಾರೋ ಒಬ್ರು ಹಿರಿಯರು ಇಂಗ್ಲೀಷಲ್ಲಿ. ಈಗ ನೀವು ಏನೇ ಕಹಿ ಘಟನೆಗಳು ನಡೀಲಿ ಅಥವಾ ಯಾರೇ ನಿಮ್ ಹತ್ತಿರವಾದವರು ತೀರೋಗ್ಬಿಟ್ರೆ ಆ ನೋವು ನಮ್ಗೆ ಸ್ವಲ್ಪ ದಿವಸ ಇದ್ದೇ ಇರುತ್ತೆ. ಬಟ್ ಕಾಲ ಮುಂದೆ ಹೋಗ್ತಾ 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 ಏನಾಗುತ್ತೆ, ಅದೇ ಮರೆಸುತ್ತೆ. ಯಾವುದೇ ಕಾರಣಕ್ಕೂ ನೀವು ಡಿಪ್ರೆಷನ್ ಹೋಗಿ ಅಥವಾ ಆ ಟೈಮಲ್ಲಿ ಏನೋ ಕಹಿ ಘಟನೆ ನಡೀತು ಅಂದ್ಬಿಟ್ಟು ನೀವು ನಿಮ್ ಜೀವನನ ಹಾಳು ಮಾಡ್ಕೊಂಡ್ರೆ, ಕುಡಿತಕ್ಕೆ ಮಧ್ಯ ದಾಸರಾಗೋ, ಡ್ರಗ್ ಅಡಿಕ್ಟ್ಸ್ ಆಗಿ ಅಥವಾ ಏನೋ ಮಾಡದೆ ಸುಮ್ಮನೆ ಲೆಥಾರ್ಜಿಕ್ ಆಗಿ ಕಾಲಹರಣ ಮಾಡ್ಕೊಂಡು ನಾನು ಏನು ಕಲಿಯಲ್ಲ, ನಾನು ಹಿಂಗೆ ಇದ್ ಬಿಡ್ತೀನಿ ಅಂತ ಹೇಳಿ ಆ ಈಗ ಫಸ್ಟ್ ಆ ಸ್ಟೇಜಲ್ಲಿ ನೀವೊಂದು ಗ್ಯಾಪ್ ಅನ್ನೋದು ಕೊಟ್ಬಿಟ್ರೆ ಆ ಗ್ಯಾಪ್ ಹಾಗೆ ಉಳ್ದೋಗ್ಬಿಡುತ್ತೆ. ನೀವು ಅದನ್ನು ವಾಪಸ್ ಹೋಗಿ ಸರಿ ಮಾಡೋಕೆ ಆಗೋದೇ ಇಲ್ಲ. So it is irreparable and irreversible. ಫ್ಯಾಕ್ಟ್ಸ್ನ accept ಮಾಡಿ ಮುಂದೆ ಹೋಗ್ತಾ ಇರಿ. ಕಾಲ ನಿಮ್ಗೆ ಎಲ್ಲದಕ್ಕೂ ಮದ್ದು ಕೊಟ್ಟೇ ಕೊಡುತ್ತೆ, ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಕಾಲದ ಜೊತೆ ಹೋಗೋದು ಮಾತ್ರ ಮರಿಬೇಡಿ. ಟೈಮ್ ಜೊತೆ ನೀವು ಹೆಜ್ಜೆ ಹಾಕಿ. ಆ ಟೈಮಲ್ಲಿ ಆ ಮಾಡೋ ಕೆಲಸನ ಏನೇ ಆಗಲಿ ನಿಮ್ಮ ಕೈಲಿ ಏನಾಗುತ್ತೋ ಅಷ್ಟು ಹಾಕಿ. ಈಗ ನಾವು ಎಲ್ಲಾನು ಪರ್ಫೆಕ್ಷನ್ ಹೋಗೋಕ್ಕಾಗಲ್ಲ. ಈಗ ಪರ್ಫೆಕ್ಷನ್ ಇಂದ ಹೋಗೋರಿಗೆ ಸಮಾಧಾನ, ನೆಮ್ಮದಿ ಜೀವನದಲ್ಲಿ ಏನೂ ಇರಲ್ಲ ರೀ. ಸೊ ಪರ್ಫೆಕ್ಷನ್ ಬೇಡ, ನಾವು ಆ ಟೈಮ್ಗೆ ಆ ನಮ್ಮ ಕೈಲಾದಷ್ಟು ಕೆಲಸ ಮಾಡೋಣ. ಈಗ ಓದು ಅಂದ್ಬಿಟ್ರೆ ನಾವು ಎಲ್ಲ ಓ ಫಸ್ಟ್ ರ್ಯಾಂಕ್ ತಗೋ ಅಂತ ಹೇಳ್ಬಿಡ್ತಾರ? ಇಲ್ಲ, ಆಗೋದು ಇಲ್ಲ. ತಗೋ ಅಂತ ಹೇಳ್ತಾರೆ ಪೇರೆಂಟ್ಸ್, ನಂಗೆ ಗೊತ್ತಿದೆ. ಬಟ್ ನೀವು ಓದ್ಬಿಟ್ಟು ಎಲ್ಲರೂ ಫಸ್ಟ್ ರ್ಯಾಂಕ್ ಬರೋಕ್ಕಾಗಲ್ಲ, ಆಯ್ತಾ? ಸೊ ತುಂಬಾ ಅರ್ಲಿನೂ ಏನು ಮಾಡಕ್ ಹೋಗ್ಬೇಡಿ, ತುಂಬಾ ಲೇಟಾಗೂ ಏನೂ ಮಾಡಕ್ ಹೋಗ್ಬೇಡಿ. ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಕೆಲಸ ಮಾಡಿ. ಓಕೆ, ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಮತ್ತೆ ಭೇಟಿಯಾಗೋಣ.